ಲೋಕ ಅದಾಲತ್ನಲ್ಲಿ ಹನ್ನೆರಡು ವರ್ಷಗಳ ನಂತರ ಒಂದಾದ ಜೋಡಿ. ಚಿಂತಾಮಣಿ ಸಿವಿಲ್ ನ್ಯಾಯಾಲಯದಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಇಂದು ನಡೆಯಿತು. ಕಳೆದ ಹಲವು ವರ್ಷಗಳ ಹಿಂದೆ ಕೋರ್ಟ್ ಮೆಟ್ಟಿಲೇರಿದ್ದ ಹಲವು ಪ್ರಕರಣಗಳು ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಸಂಧಾನದ ಮೂಲಕ ಬಗೆಹರಿದವು. ಅದರಲ್ಲೂ ಕಳೆದ ಹಲವು ವರ್ಷಗಳಿಂದ ಉಂಟಾಗಿದ್ದ ಭಿನ್ನಾಭಿಪ್ರಾಯದಿಂದ ಮದುವೆ ನಂತರ ಬೇರೆ ಬೇರೆಯಾಗಿ ವಾಸಿಸುತ್ತಿದ್ದ, ಕೋರ್ಟ್ ಮೆಟ್ಟಿಲೇರಿದ್ದ ಜೋಡಿಗಳು ಒಂದಾದ ಪ್ರಕರಣವೂ ನಡೆಯಿತು. ಪರಸ್ಪರ ಭಿನ್ನಾಭಿಪ್ರಾಯ ಮರೆತು ಜೋಡಿಗಳು ಲೋಕ ಅದಾಲತ್ನಲ್ಲಿ ಒಂದಾಗಿದ್ದರಿಂದ ನ್ಯಾಯಾಧೀಶರು ಹಾಗೂ ವಕೀಲರು ಎರಡು ಜೋಡಿಗಳಿಗೆ ಹೂವಿನ ಮಾಲೆ ಹಾಕಿಸಿ, ಎರಡೂ ಜೋಡಿಗಳು ಪರಸ್ಪರ ಭಿನ್ನಾಭಿಪ್ರಾಯ ಮರೆತು ಒಂದಾಗಿ ಬಾಳುವೆ ಮಾಡುವುದಾಗಿ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ಒಂದಾದರು. ಚಿಂತಾಮಣಿ ನಗರದ ಚನ್ನಕೇಶವ ಹಾಗೂ ಶಿಡ್ಲಘಟ್ಟ ತಾಲೂಕಿನ ಚಿಕ್ಕದಾಸರಹಳ್ಳಿ ಗ್ರಾಮದ ಸುಮಿತ್ರಾ ಎಂಬವರಿಗೆ ಇಪ್ಪತ್ತು ವರ್ಷಗಳ ಹಿಂದೆ ಮದುವೆಯಾಗಿದ್ದು ಇಬ್ಬರು ಮಕ್ಕಳು ಸಹ ಇರುತ್ತಾರೆ. ಕೆಲ ಭಿನ್ನ ಅಭಿಪ್ರಾಯಗಳಿಂದ ಹನ್ನೆರಡು ವರ್ಷಗಳಿಂದ ಇವರಿಬ್ಬರು ದೂರವಾಗಿದ್ದರು. ಇಂದು ಲೋಕದಲತ್ನಲ್ಲಿ ಇವರಿಬ್ಬರು ಒಂದಾಗಿದ್ದಾರೆ. ಈ ವೇಳೆ ಮಾತನಾಡಿದ ಎರಡನೇ ಅಪಾರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಕೆಎಂ ರಾಜಶೇಖರ್, ಪ್ರತಿಯೊಬ್ಬರು ಜೀವನದಲ್ಲೂ ಭಿನ್ನಾಭಿಪ್ರಾಯಗಳು ಇರುತ್ತವೆ. ಅವುಗಳನ್ನು ದೊಡ್ಡದು ಮಾಡದೆ ಪರಸ್ಪರ ಹೊಂದಾಣಿಕೆ ಮಾಡಿಕೊಂಡು ಜೀವನ ನಡೆಸುವಂತೆ ಸಲಹೆ ನೀಡಿದರು. ಈ ವೇಳೆ ಹಿರಿಯ ಸಿವಿಲ್ ನ್ಯಾಯಾಧೀಶರು ಮತ್ತು ಜೆಎಂಎಫ್ಸಿ ಹಾಗೂ ಅಧ್ಯಕ್ಷರು ತಾಲೂಕು ಸೇವಾ ಸಮಿತಿಯ ಗೀತಾಂಜಲಿ ಜಿ, ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಶಕುಂತಲಾ ಆರ್, ಅಧಿಕ ಸಿವಿಲ್ ನ್ಯಾಯಾಧೀಶರು ಹರ್ಷಿತಾ ಸೇರಿದಂತೆ ವಕೀಲರ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿ ಹಾಗೂ ವಕೀಲರು ಇದ್ದರು.
ಈಗ ಗುರು ಹಿರಿಯರ ಮಾರ್ಗದರ್ಶನದಲ್ಲಿ ಇಬ್ಬರು ಒಂದಾಗೋದಕ್ಕೆ ಇಚ್ಛೆ ಪಟ್ಟಿದ್ದಾರೆ. ಹಾಗಾಗಿ ಇಬ್ಬರು ಜೀವನ ಒಂದು ಸುಖಕರವಾಗಿರಲಿ, ಹಾಗೆ ಅವ್ರ ಮುಂದಿನ ಭವಿಷ್ಯ ಚೆನ್ನಾಗಿರಲಿ ಅಂತೇಳಿ ನಾವು ನಮ್ಮ ಕಾನೂನು ಸೇವಾ ಸಮಿತಿಯ ಪರವಾಗಿ ಹಾರೈ ಹಾರೈಸ್ತಾ ಇದ್ದೀವಿ.
ಸರಿ ಸರ್.
ಸರ್, ಮೊದಲು ಹದಿನಾರು ವರ್ಷದಿಂದ ಇಂದ ಕೇಸ್ ನಡೀತಾ ಇರೋದು ನಮ್ಮದು. ಇವಾಗ ಅದಾಲತ್ನಲ್ಲಿ ಸೆಟ್ಲ್ ಆಗಿದೆ, ರಾಜಿ ಆಗಿದೆ ಸರ್. ಇವಾಗ ಮಾತಿನ ಮಾತು ಇದು ಮಾಡಿಕೊಂಡು ಕೋಪ ಮಾಡಿಕೊಂಡು ಅವ್ರ ತಂದೆ ಅವ್ರ ಸಪೋರ್ಟು, ನಮ್ಮ ತಂದೆ ನಮ್ಮ ಸಪೋರ್ಟ್ ಮಾಡಿ ಇದಾಗಿದ್ವು. ಇವಾಗ ಬುದ್ಧಿ ಬಂದೆಲ್ಲ ರಾಜಿಯಾಗಿ ಮಕ್ಕಳು ಬೇಕು ನಮಗೆ, ಮಕ್ಕಳು ಹೆಂಡತಿ ಬೇಕು, ಜೀವನ ಮಾಡೋಣ ಅಂತ ಸಂಸಾರ ಮಾಡೋಣ.
ಎಷ್ಟು ವರ್ಷ ಹಿಂದೆ ಮದುವೆ ಆಗಿದ್ರಿ?
ಮದುವೆ ಆಗಿ ಹನ್ನೆರಡು ವರ್ಷ ಆಗಿದೆ ಸರ್.
ದೂರ ಆಗಿ ಎಷ್ಟು ವರ್ಷ ಆಗಿತ್ತು?
ಹನ್ನೆರಡು ವರ್ಷ ದೂರ ಮದುವೆ ಆಗಿ ಇಪ್ಪತ್ತು ವರ್ಷ ಆಗಿದೆ ಸರ್. ಒಂದೆರಡು ವರ್ಷ ಸಂಸಾರ ಮಾಡಿದ್ವು, ಮತ್ತೆ ಹನ್ನೆರಡು ವರ್ಷದಿಂದ ಕೇಸು.
ಎಷ್ಟು ಜನ ಮಕ್ಕಳಿದ್ದಾರೆ ಸರ್ ನಿಮಗೆ?
ಒಂದು ಗಂಡು ಮಗು, ಒಂದು ಹೆಣ್ಮಗು.
ಹಾಂ, ನಿಮ್ಮದು ಯಾವ ಊರು ಸರ್?
ಚಿಂತಾಮಣಿ.
ಹಾಂ, ನಿಮ್ಮ ಮಿಸ್ಸಸ್ ಅವರು?
ಮದುವೆ ಆಗಿದ್ದಿದ್ದ ಎಲ್ಲಿ ಸರ್?
ನಾವು ಮದುವೆ ಆಗಿ ಶಿಲ್ಗಟ್ಟಲ್ಲಿ ಮದುವೆ ಆಗಿರೋದು.
ಸಾಕು ಬಿಡಿ.
ಕಕ್ಷಿದಾರರಾದ ಚನ್ನಕೇಶವ ಮತ್ತು ಆ, ಇದು ಸುಮಿತ್ರಮ್ಮರವರು ಸುಮಾರು ಹನ್ನೆರಡು ವರ್ಷಗಳಿಂದ ಬೇರೆ ಬೇರೆ ವಾ- ವಾಸ ಇದ್ದು, ಅವರಿಬ್ಬರಿಗೂ ಇಬ್ಬರು ಆ, ಮಕ್ಕಳಿದ್ದು, ಈಗ ಹನ್ನೆರಡು ವರ್ಷದಿಂದ ಬೇರೆ ಇರ್ತಕ್ಕಂಥವ್ರು ಈ ದಿನ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನನ್ನ ಕಕ್ಷಿದಾರರಾದ ಚನ್ನಕೇಶವ ಮತ್ತು ಸುಮಿತ್ರಮ್ಮರವರು ಮಕ್ಕಳೊಂದಿಗೆ ಇಬ್ಬರು ಎಲ್ಲರೂ ಅನ್ಯೋನ್ಯವಾಗಿರೋದಕ್ಕೂ ಆ, ಮಾನ್ಯ ಜಿಲ್ಲಾ ಆ, ನ್ಯಾಯಾಧೀಶರ ನ್ಯಾಯಾಧೀಶರ ಸಮಕ್ಷಮ ಹಾಗೂ ನಮ್ಮ ಸಮಕ್ಷಮ ರಾಜಿಯಾಗಿದ್ದು, ಈ ವ- ಈ ದಿನದಿಂದ ಆ, ಮ- ಗಂಡ ಹೆಂಡತಿ ಮಕ್ಕಳೆಲ್ಲ ಅನ್ಯೋನ್ಯವಾಗಿ ಒಂದೇ ಮನೆಯಲ್ಲಿ ಸಂಸಾರ ಮಾಡೋಕ್ಕೆ ಒಪ್ಕೊಂಡಿರ್ತಾರೆ. ಅವರಿಗೆ ಒಳ್ಳೇದಾಗಲಿ ಮ ಹೆಂಡತಿ ಅವ್ರ ಕುಟುಂಬಕ್ಕೆ ಅಂತೇಳಿ ಆ, ನಮ್ಮ ಆಶಯ ಮಾಡ್ತೇವೆ.